ಇವಾಗ ಐಫೋನ್ ಪ್ರೈಸ್ ಏನೇ ತೋರಿಸ್ತೀನಿ. ಐಫೋನ್ ಅಥರೈಸ್ಡ್ ಸೆಲ್ಲರು. ಹಾಂ,
ಎಲ್ಲ ಬಾ.
ಒಂದು sixteen, sixteen plus, sixteen pro, pro max ಎಷ್ಟಿದೆ ಅಂತ ತೋರಿಸ್ತೀನಿ. ಇದು ಸ್ಟಾರ್ಟಿಂಗ್ ನಿಮ್ಗೆ. ಹಾಂ, ಐಫೋನ್ ಸಿಕ್ಸ್ಟೀನ್ ಮೂರು ಕಲರ್ ಅವೈಲೇಬಲ್ ಇದ್ದಾವೆ. ಇವಾಗ ಒಂದೊಂದಾಗಿ ಪ್ರೈಸ್ ಹೇಳ್ತಾ ಹೋಗ್ತೀನಿ ನಿಮಗೆ. ಇವಾಗ ಐಫೋನ್ ಸಿಕ್ಸ್ಟೀನ್ ಕೋಲಾಲಂಪುರ್ ಮಲೇಷ್ಯಾದಲ್ಲಿ ಎಷ್ಟಿದೆ ಅಂತ ತೋರಿಸ್ತೀನಿ ಇವಾಗ ಪ್ರೈಸು. ನಮ್ಮ ಹತ್ರ ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ಇದೆ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ.
ಬಿಟ್ಟಿಲ್ಲ.
ಇಲ್ಲಿ iPhone sixteen from eighty three ringgit per month ಅಂತ ಕೊಟ್ಟಿದ್ದಾರೆ. ಫುಲ್ ಪ್ರೈಸು ನಾಲ್ಕು ಸಾವಿರ, ಮೂರು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು. ಐಫೋನ್ ಸಿಕ್ಸ್ಟೀನ್ ಬೆಲೆ. ಇವಾಗ ಪ್ಲಸ್ ಇದೆ, ಪ್ಲಸ್ ಎಷ್ಟಿದೆ ಅಂತ ತೋರಿಸ್ತೀನಿ. ಪ್ಲಸ್
ಹ್ಞೂ,
camera
ಹ್ಞೂ
iPhone sixteen plus,
sixteen.
sixteen plus price four four double nine ನಿಮಗೆ ಐಫೋನ್ ಸಿಕ್ಸ್ಟೀನ್ ಪ್ಲಸ್ ಸಿಗುತ್ತೆ ಮಲೇಷ್ಯಾದಲ್ಲಿ.
然后哪里在我身上
ಅಂದರೆ ನಿಮಗೆ iPhone sixteen plus almost India ರೇಟೇ ಇದೆ ನಿಮಗೆ, ಇಲ್ಲಿ ಏನು ಕಡಿಮೆ ಇಲ್ಲ.
小包真重啊！还整个的，你看那小包
Sixteen pro, sixteen pro ಎಷ್ಟಿದೆ ಅಂದರೆ
这什么邮箱的？
ಐಫೋನ್ ಸಿಕ್ಸ್ಟೀನ್ ಪ್ರೋ ನಾಲ್ಕು ಸಾವಿರ ಒಂಬೈನೂರ ರಿಂಗೇಟ್ ಅಂತಿದೆ. ಅಂದರೆ ನಿಮಗೆ ಹತ್ತತ್ರ ಒಂದು ಲಕ್ಷ ರೂಪಾಯಿ ಆಗುತ್ತಿದೆ. ಐದು ಸಾವಿರ ರಿಂಗೇಟ್ ಅಂದರೆ ಒಂದು ಲಕ್ಷ ರೂಪಾಯಿ ಆಗುತ್ತೆ ನಮಗೆ ಇಂಡಿಯಾದ ಲೆಕ್ಕದಲ್ಲಿ ನೋಡೋದಾದರೆ. ಐಫೋನ್ ಸಿಕ್ಸ್ಟೀನ್ ಪ್ರೋ ತೊಗೊಳೋದ್ರೆ ನಿಮಗೆ ಒಂದು ಲಕ್ಷದಲ್ಲಿ ಬರುತ್ತೆ.
啊，一九九包邮。
ಆ್ಯಕ್ಚುಲಿ ಉಲ್ಟಾ ಪುಲ್ಟಾ ಇಟ್ಟಿದ್ದಾರೆ. ಸಿಕ್ಸ್ಟೀನ್, ಇದು ಸಿಕ್ಸ್ಟೀನ್ ಪ್ಲಸ್, ಇದು ಇದನ್ನು ಕೂಡ ಸಿಕ್ಸ್ಟೀನ್ ಅಂತ ಅನ್ಕೊತೀನಿ.
七六六。
ಇದು ಸಿಕ್ಸ್ಟೀನ್ ಪ್ರೋ, ಇದು ನೋಡಿ, ಇದು ಸಿಕ್ಸ್ಟೀನ್ ಪ್ರೋ. ಸಿಕ್ಸ್ಟೀನ್ ಪ್ರೋ ಎಷ್ಟಿದೆಪ್ಪ ಅಂದರೆ ಅದೇ ಹೇಳಿದ್ನಲ್ಲ ನಿಮಗೆ ಒಂದು ಲಕ್ಷ ಆಗುತ್ತೆ. ಸಿಕ್ಸ್ಟೀನ್ ಪ್ರೋ ಬೇಕಂದರೆ ನಿಮಗೆ ಒಂದು ಲಕ್ಷ ರೂಪಾಯಿ ಕೊಟ್ಟು ನೀವು ತೊಗೋಬೋದು. ತುಂಬಾ ಚೆನ್ನಾಗಿದೆ ನೋಡಿ ಸಿಕ್ಸ್ಟೀನ್ ಪ್ರೋ ಒಂದು ಲಕ್ಷ ರೂಪಾಯಿ. ಇದು ಒಂದು ಲಕ್ಷ ರೂಪಾಯಿದು ಎಷ್ಟು ಅಂದರೆ one twenty eight G B, one twenty eight G B ನಿಮಗೆ ಒಂದು ಲಕ್ಷ ರೂಪಾಯಿ ಆಗುತ್ತೆ. One twenty eight G B, one twenty eight G B ಒಂದು ಲಕ್ಷ ರೂಪಾಯಿ ಆಗುತ್ತೆ ನಿಮಗೆ. ಅದರಲ್ಲಿ ಟೂ ಫಿಫ್ಟಿ ಸಿಕ್ಸ್ ಬೇಕಂದರೆ ಮತ್ತೆ ಎಕ್ಸ್ಟ್ರಾ ನೀವು ಹತ್ತು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ, ಒಂದು ಲಕ್ಷ ಹತ್ತು ಸಾವಿರ ಆಗುತ್ತೆ. ಫೈವ್ ಟ್ವೆಲ್ ಬೇಕಂದರೆ ನಿಮಗೆ ಸಿಕ್ಸ್ ಫೈವ್ ಒಂದು ಲಕ್ಷ ಮೂವತ್ತು ಸಾವಿರ ಆಗುತ್ತೆ ನಿಮಗೆ. ಫೈವ್ ಟ್ವೆಲ್ ಬೇಕಂದರೆ, ಒನ್ ಟಿ ಬಿ ಬೇಕಂದರೆ ನಿಮಗೆ ಒಂದು ಐವತ್ತಾಗುತ್ತೆ, ಒಂದು ಲಕ್ಷ ಐವತ್ತು ಸಾವಿರಕ್ಕೆ ನಿಮಗೆ ಒನ್ ಟಿ ಬಿ ಬರುತ್ತೆ. ಸೊ ಇವಾಗ ಫಿಫ್ಟೀನ್ ಸಿಕ್ಸ್ಟೀನ್ ಪ್ರೋ ಆಯಿತು. ಇವಾಗ ಸಿಕ್ಸ್ಟೀನ್ pro max ನೋಡೋಣ.
打车还下着雨呢，就是打到哪儿？
Sixteen pro max ನೋಡ್ತಾ ಇದ್ದಾರೆ. ಬೆಂಕಿ ಫೋನು, ಮೊಬೈಲ್ ಕ ರಾಜ ಅಂತಲೇ ಹೇಳ್ಬೋದು. ಆಲ್ ಬ್ರ್ಯಾಂಡ್ ಕಿಂಗ್ ಅಂತ ಹೇಳ್ಬೋದು. Ultimate phone iPhone sixteen pro max. ಇದು ಕೋಲಾಲಂಪುರ್ ಮಲೇಷ್ಯಾದಲ್ಲಿ ಎಷ್ಟಿದೆ ಅಂದರೆ ಪ್ರೈಸ್ ಹೇಳ್ತೀನಿ ಒಂದೊಂದಾಗಿ ನಿಮಗೆ. ಐಫೋನ್ ಸಿಕ್ಸ್ಟೀನ್ pro Max ಎರಡು ಕಲರ್ ಲಭ್ಯ ಇದೆ ಇಲ್ಲಿ.
不需要不下了呢。
iPhone sixteen pro max price, starting price.
别吃了。
ಇದು two fifty six G B start ಆಗುತ್ತೆ. ಆರು ಸಾವಿರ ರಿಂಗೇಟ್ ಅಂತ ಕೊಟ್ಟಿದ್ದಾರೆ. ಆರು ಸಾವಿರ ರಿಂಗೇಟು ಅಂದರೆ ನಿಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ ನಿಮಗೆ.
在这吃饭吗？
Pro Max iPhone sixteen pro max two fifty six G B ನಿಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ. ಅದೇ ನಮ್ಮ ಇಂಡಿಯಾದಲ್ಲಾದರೆ ಒಂದು ಲಕ್ಷ ನಲವತ್ತೈದು ಸಾವಿರ ಇದೆ. ಪ್ರೆಸೆಂಟ್ ರೇಟ್ ಬಂದು ನಲ್ವ ಒಂದು ಲ ಒಂದು ನಲವತ್ತೈದು ಇದೆ. ಸೊ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಉಳಿತಾಯ ಆಗುತ್ತೆ. ಇಲ್ಲಿ ತೊಗೊಂಡ್ರೆ ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮಗೆ ಈ ಒಂದು ಉಳಿತಾಯ ಮಾಡ್ಬೋದು. ಇಲ್ಲಿ ಮಲೇಷ್ಯಾಕ್ಕೆ ಬಂದು ತೊಗೊಂಡ್ರೆ ಇಪ್ಪತ್ತೈದು ಸಾವಿರ ನಿಮಗೆ ವರ್ಕೌಟ್ ಆಗುತ್ತೆ, ಇಪ್ಪತ್ತೈದು ಸಾವಿರ. ಇದಿಷ್ಟು ಈ ಒಂದು iPhone fifteen pro max, pro sixteen plus ಎಲ್ಲ ನಾವು ಪ್ರೈಸ್ ಹೇಳಿದ್ದೀನಿ. ಸೊ ನಿಮಗೆ ಯಾವ ರೀತಿ ಅನ್ನಿಸ್ತು ಈ ಒಂದು ಫೀಲ್, ಮಲೇಷ್ಯಾದಲ್ಲಿ ಐಫೋನ್ ಬೆಲೆ ಹೆಚ್ಚಿಗಿದೆಯಾ ಕಡಿಮೆ ಇದೆ ಅಂತ ತಿಳ್ಕೊಳ್ಳಿ, ನೋಡ್ಕೊಂಡು.